ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು. ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ.
ಅದು ಯಾವುದು ಇಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು, ಸೂಪರ್ವೈಸರ್ ಅಂತ, ಹೂವಪ್ಪ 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 ಅಂತೇಳಿ ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಕ್ಕೆ ಸುತ್ಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ.
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಏನವನ್ನು ಅವರವ್ರ ಲೋಕಲ್ಲೇ ಕಲಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು?
ಅಲ್ಲಿ ಲೋಕಲ್ ಅಲ್ಲಿ ರೂಂಬಾಯಿಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡೋದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ವಾ?
ಗೊತ್ತಿದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲ್ಸೋದು ಅಂತೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತೇಳಿ ಕಲ್ಸೋದು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದು ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರನ್ ಇರ್ತಾರೆ.
ಯಾರು ರಾಜೇಶ್?
ಅವರು ಸೂಪರ್ವೈಸರೇ,
ಧರ್ಮಸ್ಥಳದ್ದು.
ಧರ್ಮಸ್ಥಳದ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ನಾವು ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ.
ಸರ್ಕಾರದ ಯಾವುದು ಇಲ್ಲ ಅಲ್ಲಿ.
ಯಾಕೆ
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ. ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಆ ಡ್ಯಾಮಿನ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ. ಇವನ್ನು ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು. ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ?
ಅದು ಯಾವುದು ಇಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು, ಸೂಪ್ರೇಸರ್ ಅಂತ, ಹೂವಪ್ಪ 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 ಅಂತೇಳಿ. ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಾರಿಯಲ್ಲಿ ಸುತ್ಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ.
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಹೆಣವನ್ನು ಅವರವ್ರ ಲೋಕಲ್ಲೇ ಕಲಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು?
ಅಲ್ಲಿ ಲೋಕಲ್ ಅಲ್ಲಿ ರೂಂಬಾಯಿಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತ ಇದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡೋದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿ ಗೊತ್ತಿರ್ಬೇಕಲ್ಲ. ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತೇ ಇದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲ್ಸೋದು ಅಂತ ಹೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಲಿಸೋದು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದ್ರು, ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಭಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್?
ಅವರು ಸೂಪ್ರೇಸ್ರೆ,
ಧರ್ಮಸ್ಥಳದ್ದು.
ಧರ್ಮಸ್ಥಳದಲ್ಲಿ ನೇತ್ರಾವತಿ ಸೂಪ್ರೇಸರು.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ.
ಸರ್ಕಾರದ ಯಾವುದು ಇಲ್ಲ ಅಲ್ಲಿ.
ಯಾಕೆ
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೆ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಆ ಡ್ಯಾಮಿನ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ, ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ, ಅವನ್ನು ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು. ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ, ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತ ಹಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ?
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿಯಲ್ಲಿ. ಆಗ ಹೂವಪ್ಪ ಇದ್ರು, ಸೂಪ್ರೇಸರ್ ಅಂತ, ಹೂವಪ್ಪ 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 ಅಂತೇಳಿ. ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಲ್ಲಿ ಸುತ್ತಕೊಂಡು ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು.
ನೀರಲ್ಲಿ.
ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ಗೆ ಬೇರೆ ಜನ ಇಲ್ಲ.
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಹೆಣವನ್ನು ಅವರವ್ರ ಲೋಕಲ್ಲೇ ಕಳಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಳಿಸಿಕೊಟ್ರು.
ಎಲ್ಲಿ ಅವರು?
ಅದು ಲೋಕಲ್ ಅಲ್ಲಿ ರೂಂಬಾಯಿಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡೋದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತೇ ಇದೆ. 6 ಕಟ್ಟು ದುಡ್ಡು ತಂದರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದರು ನಮ್ಮನ್ನು ಕಲಿಸೋದು ಅಂತೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತೇಳಿ ಕಲಿಸೋದು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದು ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥದ ಹತ್ರ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರನ್ ಇರ್ತಾರೆ.
ಯಾರು ರಾಜೇಶ್?
ಅವರು ಸೂಪರ್ವೈಸರೇ,
ಧರ್ಮಸ್ಥಳದ್ದು.
ಧರ್ಮಸ್ಥಳದ ಈ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ನಾವು ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ,
ಸರ್ಕಾರದ ಯಾವುದೂ ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೆ, ನನಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಆ ಡ್ಯಾಮಿನ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ, ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ.